ನಾನು ಪ್ರಪ್ರಥಮವಾಗಿ ಈ ಒಂದು ಐತಿಹಾಸಿಕ ಉರುಸನ್ನು ಅತ್ಯಂತ ಪಾವಿತ್ರ್ಯದಿಂದ ಶ್ರದ್ಧಾಪೂರ್ವಕವಾಗಿ ಆಚರಣೆ ಮಾಡಲಿಕ್ಕೆ ಸಹಕಾರ ಕೊಟ್ಟಂಥ ಪ್ರತಿಯೊಂದು ಉಲೇಮಾಗಲನ್ನು, ಉಮಾರಕ್ಕಲನ್ನು, ದರ್ಗಾ ಸಮಿತಿಯ ಅಧ್ಯಕ್ಷನು, ಸರ್ವ ಸದಸ್ಯರನ್ನು, ಈ ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷ ಕೊಟ್ಟಂಥ ಪ್ರತಿಯೊಬ್ಬ ಹಿತೈಷಿಗೂ ಕೂಡ ಸರ್ವರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಎರಡನೇದು, ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಇವತ್ತು ಬಂದಿದ್ದಾರೆ. ನಾನು ದೇವರಿಗೆ ಮಾತಾಡಿದ ಭಾಷೆ ಅವರು ಇವತ್ತು ಎಲ್ಲ ಸವಿವರಾಗಿ ಇವತ್ತು ಮಾಡಲಿ ಮಾತಾಡಲಿಕ್ಕೆ ಇದ್ದಾರೆ. ನಾನು ಇಡೀ ನಮ್ಮ ಕ್ಷೇತ್ರ ಜನರ ಪರವಾಗಿ ನಾನು ಎಲ್ಲ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಉಳ್ಳಾಲ ಕ್ಷೇತ್ರ ಒಂದು ನೀವು ನವ ಉಳ್ಳಾಲವಾಗಿ ಅಭಿವೃದ್ಧಿ ಉಳ್ಳಾಲವಾಗಿ ಪರಿವರ್ತನೆ ಮಾಡಲಿಕ್ಕೆ ಮುಂದಿನ ಇಪ್ಪತ್ತ ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಬೇಕಾಗುವಂಥ ಎಲ್ಲ ಆಲೋಚನೆಗಳ ಯೋಜನೆ ಏನಿದೆ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಸುಮಾರು ಒಂದು ಸಾವಿರ ಕೋಟಿಗಿಂತಲೂ ಅಧಿಕ ಗ್ರಾಂಟನ್ನು ಕೊಟ್ಟಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಎಲ್ಲ ಮಂತ್ರಿಗಳಿಗೆ ನನ್ನ ವಿಶೇಷವಾದ ಅಭಿನಂದನೆ ಉಳ್ಳಾಲ ಜಾತಿಯ ಜನ ಜನರ ಪರವಾಗಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ದರ್ಗಾ ಸಮಿತಿಯ ಬಹುಶಃ ಇವತ್ತು ಗ್ರಾಂಟ್ ಕೇಳಿದಾಗ, ಉರುಸು ಕೇಳಿದಾಗ ಅದಕ್ಕೆ ಎಷ್ಟು ಗ್ರಾಂಟ್ ಕೊಟ್ಟರು, ಅರಬಿ ಕಾಲೇಜ್ ಕೇಳಿದಾಗ ಅದಕ್ಕೆ ಗ್ರಾಂಟ್ ಕೊಡುವಂಥ ವಿಚಾರ ಆಯಿತು. ನಗರಸಭೆಯು ಬಹುಶಃ ಅಭಿವೃದ್ಧಿ ಕೇಳಿದಾಗ ಅದಕ್ಕೆ ಗ್ರಾಂಟ್ ಕೊಡುವಂಥ, ಬಹುಶಃ ಯಾವುದೆಲ್ಲ ಕೇಳಿದಾರ ಅದನ್ನು ಯಾವುದನ್ನು ಕೂಡ ಇಲ್ಲ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸರ್ಕಾರ ಸಚಿವರು ಯಾರು ಕೂಡ ಹೇಳಿಲ್ಲ. ನಾನೆಲ್ಲ ನನ್ನ ಅಭಿನಂದನೆ ಸಲ್ಲಿಸುವ ಜೊತೆಯಲ್ಲಿ ಬಹುಶಃ ಮುಂದಿನ ದಿನಗಳಲ್ಲಿ ಇಲ್ಲಿ ಅತ್ಯುತ್ತಮವಾದ ಒಂದು ಗ್ರ್ಯಾಂಡ್ ಮಸ್ಜಿದನ್ನು ಕಟ್ಟುವಂಥ ಕನಸನ್ನು ಉಳ್ಳಾಲದ ಜನತೆ, ಊರವರು, ಉಲೇಮಾಗಲು, ಉಮರಾಕಲು ಎಲ್ಲರೂ ಕೂಡ ಬಹುಶಃ ಅದನ್ನು ಇವತ್ತು ದೊಡ್ಡ ಮಟ್ಟದ ಕನಸು ಕಂಡಿದ್ದಾರೆ. ಅದನ್ನು ನನಸು ಮಾಡಲಿಕ್ಕೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರೆಲ್ಲ ತಮ್ಮ ಸಹಕಾರ ಕೊಡ್ತಾರೆ ಎಂಬ ವಿಶ್ವಾಸ ಬಹಳ ಚೆನ್ನಾಗಿ ನನಗೆ ಗೊತ್ತಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಬಹುಶಃ ಇದು ಉಳ್ಳಾಲ ಜನತೆ ಹೇಳುವುದಿಷ್ಟೇ, ಉಳ್ಳಾಲವನ್ನು ಅತ್ಯಂತ ಸಾಮರಸ್ಯ ಸೋದರತೆಯ ಈ ಒಂದು ಪವಿತ್ರವಾದ ಕಾರ್ಯಕ್ರಮ ಅದು ಧಾರ್ಮಿಕ ಕಾರ್ಯಕ್ರಮ ಮಾತ್ರ ಅಲ್ಲ. ಉಳ್ಳಾಲ ದರ್ಗಾ ಬರೇ ಒಂದು ಧಾರ್ಮಿಕದ ಒಂದು ಧರ್ಮಕ್ಕೆ ಸೇರಿದಂತ ಒಂದು ಧಾರ್ಮಿಕ ಕ್ಷೇತ್ರ ಮಾತ್ರ ಅಲ್ಲ. ಉಳ್ಳಾಲ ದರ್ಗಾ ಅದು ಸರ್ವಧರ್ಮದ ಸೌಹಾರ್ದತೆಯ ಧಾರ್ಮಿಕತೆ ಮತ್ತು ಪ್ರೀತಿ ವಿಶ್ವಾಸ ಒಂದು ಕೇಂದ್ರವಾಗಿ ಇವತ್ತು ಪರಿವರ್ತನೆ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎಲ್ಲ ಜಾತಿ, ಎಲ್ಲ ಮತ್ತೆ ವರ್ಗದವರು ಬಂದು ಅವರವರ ನೋವನ್ನು ಬಹುಶಃ ಏನಿದೆ ಅದನ್ನು ಆಧ್ಯಾತ್ಮಿಕವಾಗಿ ಬಂದು ಪ್ರಾರ್ಥನೆ ಮಾಡುವ ಮೂಲಕ ನೆಮ್ಮದಿ ಸಿಕ್ಕುವಂಥ ಅತ್ಯಂತ ಪಾವಿತ್ರ್ಯತೆ ಮಣ್ಣಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ಧಾರ್ಮಿಕ ನಂಬಿಕೆ ಅದು ದೌರ್ಬಲ್ಯ ಅಲ್ಲ, ಧಾರ್ಮಿಕ ನಂಬಿಕೆ ನಮ್ಮ ಮಣ್ಣಿನ ದೊಡ್ಡ ಮತ್ತು ಶಕ್ತಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಸಾಮರಸ್ಯ ಸೋದರತೆಯನ್ನು ಕಾಪಾಡುವಂಥ ಕೆಲಸ ನಮ್ಮ ನಿಮ್ಮೆಲ್ಲರಿಂದ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಸಾಮರಸ್ಯ ಅಂತ ಹೇಳಿದರೆ ಅಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅಂತ ಅಲ್ಲ, ಭಿನ್ನಾಭಿಪ್ರಾಯ ಇರಲೇಬೇಕಾಗ್ತದೆ, ಭಿನ್ನಾಭಿಪ್ರಾಯ ಇದ್ದೇ ಇರ್ತದೆ. ಸಾಮರಸ್ಯತೆ ಅಂದರೆ ಭಿನ್ನಾಭಿಪ್ರಾಯ ಇರಬಾರ್ದು ಅಂತ ಹೇಳಿಲ್ಲ. ಈ ಭಿನ್ನಾಭಿಪ್ರಾಯ ನಾವು ಪರಸ್ಪರ ಹಂಚಿಕೊಂಡು ಚರ್ಚೆ ಮಾಡಿಕೊಂಡು ಹೊಂದಾಣಿಕೆಯಿಂದ ನಾವೆಲ್ಲ ಒಂದೇ, ನಾವೆಲ್ಲ ಭಾರತೀಯರು ಅಂತ ಹೇಳಿ ನಾವು ಮುಂದೆ ಹೋಗ್ತೇವಲ್ಲ, ಅದು ನಿಜವಾದ ಸಾಮರಸ್ಯ. ಆ ಸಾಮರಸ್ಯ ಉಳ್ಳಾಲದಿಂದ ಪ್ರಾರಂಭ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಾನು ನಿಮ್ಮದೆಲ್ಲ ಕೇಳುವುದಿಷ್ಟೇ, ಶಾಂತಿ ನಮ್ಮ ಕೈಗೆ ಕೊಡಿ, ಅಭಿವೃದ್ಧಿಯನ್ನು ನಿಮ್ಮ ಕಾಲಬುಡಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ಸರ್ಕಾರ ಖಂಡಿತವಾಗಿ ಮಾಡ್ತದೆ. ಅದು ನಮಗೆ ದೊಡ್ಡ ಮಟ್ಟದ ಶಕ್ತಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಈ ಉರುಸ್ ಕಾರ್ಯಕ್ರಮ ಬರೀ ಒಂದು ದಿವಸ ಹತ್ತು ದಿವಸದ ಕಾರ್ಯಕ್ರಮ ಮಾತ್ರ ಅಲ್ಲ, ಅಥವಾ ಒಂದು ಶ್ರದ್ಧಾಪೂರ್ವಕ ಪಾರ್ ಕಾರ್ಯಕ್ರಮ ಜೊತೆಯಲ್ಲಿ ಇದು ನಮ್ಮ ಊರಿನ, ನಮ್ಮ ಮಣ್ಣಿನ ಸಂಸ್ಕೃತಿಯನ್ನು, ಪರಂಪರೆಯನ್ನು, ಆಚರಣೆಯನ್ನು, ವಿಚಾರಣೆಯನ್ನು ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ ಮತ್ತು ಮುಂದಿನ ಜನಾಂಗಕ್ಕೆ ವರ್ಗಾಯಿಸುವಂಥ ದೊಡ್ಡ ಮಟ್ಟದ ಟ್ರಾನ್ಸ್ಫಾರ್ಮೇಷನ್ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಇದೆಲ್ಲವೂ ಕೂಡ ನಮ್ಮ ವ್ಯಕ್ತಿತ್ವ ರೂಪಿಸಿಕೊಳ್ಳಲಿಕ್ಕೆ ದೊಡ್ಡ ಮಟ್ಟದ ಅವಕಾಶ ಆಗಲಿ. ನಾನೆಲ್ಲ ನಿಮ್ಮ ಕ್ಷೇತ್ರ ಜನರಿಗೆ ಹೇಳಿದಿಷ್ಟೇ, ಅತ್ಯಂತ ತಾಳ್ಮೆಯಿಂದ, ಸಮಾಧಾನದಿಂದ. ಯಾರಾದರೂ ನಿಮಗೆ ಬೈದರೆ ಅವನಿಗೆ ಹಿಂದೆ ಬೈಲಿಕ್ಕೆ ನೀವು ಇಷ್ಟೆಲ್ಲ ಕಲಿಬೇಕಂತ ಇಲ್ಲ. ನೀವು ಮದ್ರಸಕ್ಕೆ ಹೋಗಬೇಕು, ಬಹುಶಃ ಶಾಲೆಗೆ ಹೋಗಬೇಕು, ಧಾರ್ಮಿಕ ಕಾರ್ಯಕ್ರಮ ಹೋಗಬೇಕು, ಏನು ಅಗತ್ಯ ಇಲ್ಲ. ಯಾರದು ಬೈದಾಗ ಮತ್ತೆ ಅವನು ಹಿಂದೆ ಬೈಲಿಕ್ಕೆ ಸಣ್ಣ ಮಗುವಿಗೂ ಕೂಡ ಇವತ್ತು ಶಕ್ತಿ ಇದೆ. ಯಾರ್ದು ಬೈದಾಗ ನೀವು ನೆಗಡಿಕೊಂಡು ಬೆನ್ನು ತಟ್ಟಿ ಅಲ್ಲಾಹ್ ತಾಲ ದೇವರು ಇನ್ನು ಮುಂದೆ ನೀವು ಒಳ್ಳೆ ಬುದ್ಧಿ ಕೊಡಲಿ ಅಂತ ನೀವು ನೆಗಡಿಕೊಂಡು ಮುಂದೆ ಹೋಗ್ತಿರಲ್ಲ, ಅದು ನಿಮ್ಮ ವ್ಯಕ್ತಿತ್ವ ಆಗಬೇಕು. ಅದು ಉಳ್ಳಾಲದ ವ್ಯಕ್ತಿತ್ವ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದು ನಿಮ್ಮನ್ನು ಮೇಲೆ ತೆಕ್ಕೊಂಡು ಹೋಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆ ತಾಳ್ಮೆ, ಪ್ರೀತಿ, ವಿಶ್ವಾಸ ಪರಸ್ಪರ ನಮ್ಮ ಜೊತೆ ದೊಡ್ಡ ಮಟ್ಟ ದೊಡ್ಡ ಆಸ್ತಿ ಸಂಪತ್ತು ನಮಗೆ ಇವತ್ತು ಆಗ್ಬೇಕಂತ ನಾನು ಇವತ್ತು ನಮ್ಮ ಹತ್ರ ಕಲಿಕಲೆಯಿಂದ ನಾನು ಇವತ್ತು ಕೇಳಿಕೊಂಡು, ಬಹುಶಃ ಮುಂದಿನ ದಿನ ನಾವೆಲ್ಲರೂ ಕೂಡ ಜೊತೆ ಮುಂದೆ ಹೋಗುವಂಥ ಅವಕಾಶ ಮಾಡುವ. ಬಹುಶಃ ಕಳೆದ ಸಲ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ನಿಮ್ಮೆಲ್ಲರ ದುವಾ ಆಶೀರ್ವಾದ ಮುಖಾಂತರ ನಮಗೆ ಬೇರೆ ಬೇರೆ ಅಧಿಕಾರ ಸಿಕ್ಕುವಂಥ ಅವಕಾಶ ಆಗಿದೆ. ಈ ಸಲ ಬಹುಶಃ ನಮ್ಮ ನೀವೆಲ್ಲರೂ ಸೇರಿ, ನಮ್ಮ ಸರ್ಕಾರ ಸೇರಿ, ಮುಖ್ಯಮಂತ್ರಿಗೆಲ್ಲ ಸೇರಿಕೊಂಡು ನನ್ನನ್ನು ರಾಜ್ಯದ ವಿಧಾನಸಭೆ ಸಭಾಧ್ಯಕ್ಷನಾಗಿ ಮಾಡಿ ಕೊಟ್ಟಿದ್ದಾರೆ. ನಾನು ಸಭಾಧ್ಯಕ್ಷನಾದ ಸಂದರ್ಭದಲ್ಲಿ ಈ ರಾಜ್ಯ ಮತ್ತು ಮತ್ತು ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಚರ್ಚೆ ಇತ್ತು. ಸರಿಯಾಗಿ ಕನ್ನಡ ಬರುವುದಿಲ್ಲ, ಅದು ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ? ದೊಡ್ಡ ದೊಡ್ಡ ಹಿರಿಯ ನಾಯಕರು ಇರುವಾಗ ಈ ವಯಸ್ಸಿನಲ್ಲಿ ಇದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ? ಅದು ಇಷ್ಟೊಂದು ದೊಡ್ಡ ಸಭೆಯನ್ನು ಕರಾವಳಿಯ ತುಳುನಾಡಿನ ತುಳು ಮಾತಾಡೋ ಮತ್ತು ಬ್ಯಾರಿ ಮಾತಾಡೋ ಇದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಂತೇಳಿ ಬಹಳ ಚರ್ಚೆ ಇತ್ತು. ಯಾರು ಸಾಧ್ಯವಿಲ್ಲ ಅಂತ ಎನಿಸಿಕೊಂಡಿದ್ದೀರಾ, ಅದು ಕರಾವಳಿಯ ತುಳುನಾಡಿನ ತುಳು ಮಾತಾಡೋ ಮತ್ತು ಬ್ಯಾರಿ ಮಾತಾಡೋರು ಸಾಧ್ಯವನ್ನಾಗಿ ಮಾಡಿ ತೋರಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದಕ್ಕಾಗಿ ನಿಮ್ಮೆಲ್ಲರ ದುವಾ ಆಶೀರ್ವಾದ ನಾನು ಬೇಡಿಕೊಂಡು, ಇವತ್ತೆಲ್ಲ ದುವಾ ಎಲ್ಲ ನಾಯಕರು ಬಂದಿದ್ದಾರೆ, ನಾವೆಲ್ಲ ಬಂದಿದ್ದೇವೆ. ನಮ್ಮೆಲ್ಲ ಪ್ರಾರ್ಥನೆ ಏನಿದೆ, ನಮ್ಮೆಲ್ಲರ ಪ್ರಾರ್ಥನೆ ಅಂತ ಹೇಳಿದರೆ, ಸುಮಾರು ನಲ್ವತ್ತು ನಲವತ್ತೈದು ವರ್ಷಗಳ ಹಿಂದೆ ನಿಮ್ಮ ಮಕ್ಕಳಾಗಿ ನಾವು ಕೂಡ ಇಲ್ಲಿ ಬಂದು ಬೇರೆ ಬೇರೆ ಕಾರ್ಯಕ್ರಮ ಆಟ ಆಡ್ತಿದ್ದೆವು. ನಲವತ್ತೈದು ವರ್ಷಗಳ ಹಿಂದೆ ಇಲ್ಲಿ ಬಂದಂಥ ಯು ಟಿ ಇಲ್ಲಿ ಆಟ ಆಡ್ತಿದ್ದಂಥ ಯು ಟಿ ಖಾದರ್ ಇವತ್ತು ಕರ್ನಾಟಕ ರಾಜ್ಯದ ವಿಧಾನಸಭೆಯ ಸಭಾಧ್ಯಕ್ಷನಾಗುವುದಾದರೆ ಅಲ್ಲಾಹ್ ತಾಲ ದೇವರದು ಯು ಟಿ ಖಾದರ್ಗೆ ಮಾತ್ರ ಅಲ್ಲ, ನಿಮ್ಮೆಲ್ಲ ಮಕ್ಕಳಿಗೆ ಕೂಡ ಶಕ್ತಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ನಾವು ಮಾತ್ರ ದೊಡ್ಡ ಜನ ಆಗುವುದಲ್ಲ, ನಮ್ಗಿಂತ ದೊಡ್ಡ ಜನವಾಗಿ ಏನಿದೆ ಅದನ್ನು ಮಾಡಲಿಕ್ಕೆ ನೀವು ಪ್ರಯತ್ನ ಪಡಬೇಕು. ವೇದಿಕೆ ಮೇಲೆ ಉಪಸ್ಥಿತರು ಎಲ್ಲರ ದುವಾ ಪ್ರಾರ್ಥನೆ ಏನು, ನಮ್ಮನ್ನು ನೋಡಿ ನೀವು ಸಂತೋಷ ಪಡೋದಲ್ಲ, ನಿಮ್ಮ ಮಕ್ಕಳನ್ನು ನಮ್ಗಿಂತ ದೊಡ್ಡ ಸ್ಥಾನಕ್ಕೆ ಹೇಗೆ ತಕೊಂಡು ಹೋಗ್ಬೇಕಂತ ಆಲೋಚನೆ ಮಾಡಿಕೊಂಡು ಅದು ನಮ್ಮ ದೊಡ್ಡ ಆಶೆ, ಅದು ನಮ್ಮ ಇವತ್ತಿನ ದೊಡ್ಡ ಮಟ್ಟದ ಪ್ರಾರ್ಥನೆ ಅಂತ ಹೇಳಿಕೊಳ್ತಾ ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸಿ ಮತ್ತೊಮ್ಮೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ, ನಮ್ಮೆಲ್ಲ ಸಚಿವರಿಗೆ, ಎಲ್ಲ ಶಾಸಕ ಮಿತ್ರರಿಗೆ, ಮಾಜಿ ಶಾಸಕರಿಗೆ ಹಾಗೂ ನನ್ನ ಧಾರ್ಮಿಕ ಉಲೇಮಾಗಲಿ ಉಮಾರಾಕಳಿಗೆ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ಸಲ್ಲಿಸುತ್ತಾ, ಖಾಜಿಗಳಾದ ಎ ಪಿ ವಸ್ತಾದ್ ಅವರು ಬಹುಶಃ ವಿಶೇಷ ಅನುಭವ ಹೊಂದಿದವರು. ಹಿಂದೆ ಆ ನಮ್ಮ ಖಾಜಿಯಾಗಿ ತಾಜುಲ್ ಉಲೇಮರ್ ಇರಲಿ, ಅದೇ ರೀತಿ ಕ ನಮ್ಮ ಕೂರ ತಂಗಳಿರಲಿ, ಇವರೆಲ್ಲ ನಮ್ಮ ಮಾರ್ಗ ಮಾರ್ಗದರ್ಶನ.
ಇವತ್ತಿನ ಆ ನೇತೃತ್ವ ಬಹುಶಃ ಇವತ್ತು ಕ್ಯಾಲಿಕಟ್ನ ಮರ್ಕಸ್ ಮಧ್ಯೆ ನಾವೇನೆಲ್ಲ ಇವತ್ತು ನೋಡಿದೇವ, ಆ ದೊಡ್ಡ ಮಟ್ಟದ ಆ ಒಂದು ಧಾರ್ಮಿಕ ಮತ್ತು ಶೈಕ್ಷಣಿಕ ಕ್ಷೇತ್ರ ಇವತ್ತು ಅದೇ ರೀತಿಯ ಒಂದು ಮಾದರಿ ಕ್ಷೇತ್ರವಾಗಿ ಉಳ್ಳಾಲ ಮುಂದಿನ ದಿನ ಬರಲಿ ಅಂತ ಹೇಳಿಕೊಳ್ಳುತ್ತಾ, ಬಹುಶಃ ಮತ್ತೊಬ್ಬ ನಮ್ಮ ಸನ್ಮಿತ ಮುನವರ್ ಶಬ್ದಗಳು ಕೂಡ ಬಂದು ನಮಗೆಲ್ಲದಕ್ಕೂ ದುವಾ ಮಾಡಿದ್ದಾರೆ. ಅವ್ರನ್ನೆಲ್ಲರನ್ನು ಕೂಡ ಪ್ರೀತಿಪೂರ್ವಕ ಬಿ ಅಮ್ಮಿನ ನೀರು ಸುಭಾಷ್ ಸಲ್ಲಿಸಿ ನಿಮ್ಮೆಲ್ಲರ ದುವಾ ನಾನು ಕೇಳಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. ಅಸ್ಸಲಾಂ ಅಲೈಕುಮ್ ವರಹಮತುಲ್ಲಾಹಿ ಬರ್ಕಾತ್. ಎನ್ನೆಲ್ಲ ಸೋತಿಗೆ ನಮಸ್ಕಾರಗಳು. ಜೈ ಹಿಂದ್.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.